ಎಲ್ರಿಗೂ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ ಅನಿತಾ ಶಮಂತ್. ಫ್ರೆಂಡ್ಸ್, ಎಲ್ಲರೂ ಹೇಗಿದ್ದೀರಾ? ಹೋಪ್ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡಿದ್ದೀನಿ. ಸೊ ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅನ್ಕೊಂಡು ಇವತ್ತಿನ ಒಂದು ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ ಫ್ರೆಂಡ್ಸ್, ಇವತ್ತಿನ ವಿಡಿಯೋ ಏನು ಅಂತ ನೋಡೋದಾದ್ರೆ, Gruhalakshmi yojane ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗ್ತಾ ಇದೆ ಅಂತ ಹೇಳ್ತಾ ಇದ್ದೀರಾ. ಆದ್ರೆ ನಮಗಂತೂ ಈ ತಿಂಗಳಲ್ಲಿ ಬಂದೇ ಇಲ್ಲ ಅನಿತಾ ಹತ್ತೊಂಬತ್ತನೇ ಕಂತಿನ ಹಣ ಅಂತ ಹೇಳ್ಬಿಟ್ಟು ಸಾಕಷ್ಟು ಜನ ಕಮೆಂಟ್ ಮಾಡ್ತಾ ಇದ್ದೀರಾ. ಅಂಡ್ ಇನ್ನ ಕೆಲವೊಂದಿಷ್ಟು ಜನ ಸೊ ದಯವಿಟ್ಟು ಲಕ್ಷ್ಮಿ ಹೆಬ್ಬಾಳ್ಕರ್ ಮೇಡಮ್ ಅವ್ರಿಗೆ ತಿಳಿಸಿ, ಆದಷ್ಟು ಬೇಗ ನಮ್ಮ ಅಕೌಂಟ್ಗೆ ಎರಡೆರಡು ಸಾವಿರ ರೂಪಾಯಿ ಹಾಕೋದಕ್ಕೆ ಹೇಳಿ, ಅಥವಾ ನಮಗೆ ತುಂಬಾ ಕಷ್ಟ ಇದೆ, ಸೊ ಈ ರೀತಿಯಾಗಿ ನಾನಾ ರೀತಿನಲ್ಲಿ ಕಮೆಂಟ್ ಮಾಡ್ತಾ ಇದ್ದೀರಾ. ಸೊ ನಿಜವಾಗ್ಲೂ ಹಾಗಾದ್ರೆ ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದ್ಯಾ ಅಥವಾ ಆಗಿಲ್ವಾ? ಸೊ ಆಗಿದೆ ಅನ್ನೋದಾದ್ರೆ ಯಾವ ಜಿಲ್ಲೆಗಳಿಗೆ ಬಂದಿದೆ, ಎಷ್ಟು ಜನಗಳಿಗೆ ಬಂದಿದೆ ಅನ್ನೋದ್ರ ಬಗ್ಗೆ ಕೂಡ ಕಂಪ್ಲೀಟ್ ಆಗಿ ಇವತ್ತಿನ ವಿಡಿಯೋದಲ್ಲಿ ತಿಳಿಸ್ಕೊಡ್ತೀನಿ. ಅಂಡ್ ಇದ್ರ ಬಗ್ಗೆ ಸ್ವತಃ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಸ್ಪಷ್ಟನೆಯನ್ನ ಕೊಟ್ಟಿರುವಂತದ್ದು ಏನು ಎತ್ತ ಅಂತ ಹೇಳ್ಬಿಟ್ಟು ಕಂಪ್ಲೀಟ್ ವಿಡಿಯೋನ ನೋಡಿದ್ರೆ ನಿಮ್ಗೂ ಕೂಡ ಅರ್ಥ ಆಗುತ್ತೆ. ಅಂಡ್ ಇದಿಷ್ಟೇ ಅಲ್ಲ, ಅನಿತಾ ಆರ್ ಟಿ ಗೆ ಅಪ್ಲಿಕೇಶನ್ ಹಾಕ್ಬೋದಾ ಇವಾಗ ಅಂತ ಹೇಳ್ಬಿಟ್ಟು, ಆರ್ ಟಿ ಅಂತ ಹೇಳಿದ್ರೆ ಮಕ್ಕಳಿಗೆ ಉಚಿತವಾಗಿ ಶಿಕ್ಷಣ ಕೊಡಿಸುವಂತದ್ದು, ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳಲ್ಲೇನೆ. ಖಾಸಗಿ ಶಾಲೆ ಅಂತ ಅಂದ್ರೆ ಎಷ್ಟೊಂದೆಲ್ಲ ಫೀಸ್ ಇರುತ್ತೆ ಅಲ್ವಾ? ಸೊ ಎಷ್ಟೋ ಜನ ಗೌರ್ಮೆಂಟ್ ಸ್ಕೂಲಿಗೆ ಹಾಕ್ತಾ ಇರ್ತೀರಾ, ಬಟ್ ನಿಮ್ಗೆ ಓದಿಸ್ಬೇಕು ಖಾಸಗಿ ಶಾಲೆಗಳಲ್ಲಿ ಅಂತ ಆಸೆ ಇರುತ್ತೆ. ಸೊ ಈಗ ಗೌರ್ಮೆಂಟ್ ಇಂದಾನೆ ಆರ್ ಟಿ ಇ ಅನ್ನೋದಕ್ಕೆ ನೀವು ಅಪ್ಲಿಕೇಶನ್ ಹಾಕಿದ್ರೆ ಪ್ರೈವೇಟ್ ಸ್ಕೂಲ್ಗಳಲ್ಲಿ ನಿಮ್ಮ ಮಕ್ಕಳನ್ನ ಒಂದ್ ರೂಪಾಯಿ ಅಮೌಂಟ್ ನ ಕಟ್ಟದೇ ಇರೋ ರೀತಿನಲ್ಲಿ ಡೊನೇಷನ್ ಆಗಿರ್ಲಿ, ಫೀಸ್ ಆಗಿರ್ಲಿ, ಉಚಿತವಾಗಿ ನೀವು ಪ್ರೈವೇಟ್ ಸ್ಕೂಲಲ್ಲಿ ಓದಿಸಬಹುದು. ಸೊ ಅದ್ರ ಬಗ್ಗೆ ಅಪ್ಲಿಕೇಶನ್ ಈಗ ಆಲ್ರೆಡಿ ಸ್ಟಾರ್ಟ್ ಆಗಿದೆ, ಅದ್ರ ಬಗ್ಗೆ ಕೂಡ ತಿಳಿಸ್ಕೊಡ್ತೀನಿ. ಅಂಡ್ ಅದಿಷ್ಟೇ ಅಲ್ಲದೆ ಇನ್ನ ಕೆಲವೊಂದಿಷ್ಟು ಜನ ನಿಮ್ಮ ಡೌಟ್ ನ ಕಮೆಂಟ್ ಮಾಡ್ತಾ ಇದ್ರಿ, ಅನಿತಾ ಎಲ್ಲಾ ಕಡೆ ಇವಾಗ ಸ್ಕೂಟಿ ಕೊಡ್ತಾ ಇದಾರಂತೆ, ಉಚಿತ ಸ್ಕೂಟರ್ ಮಹಿಳೆಯರಿಗೆ ಅಂತ ಹೇಳಿ ವಿಡಿಯೋಗಳು ಹರಿದಾಡ್ತಾ ಇದೆ, ಇದು ನಿಜನಾ ಸುಳ್ಳ ಅಂತ ಕೇಳ್ತಾ ಇದ್ರಿ. ಖಂಡಿತವಾಗ್ಲೂ ಇದು ನಿಜಾನೇ. ಸೊ ಮಹಿಳೆಯರು ಉಚಿತವಾಗಿ ನೀವು ಸ್ಕೂಟಿಯನ್ನ ತಗೋಬೇಕು ಅಂತ ಹೇಳಿದ್ರೆ ಯಾವ ರೀತಿ ಅಪ್ಲಿಕೇಶನ್ ಹಾಕ್ಬೇಕು, ಏನೇನೆಲ್ಲ ಬೇಕಾಗುತ್ತೆ ಅನ್ನೋದ್ರ ಬಗ್ಗೆ ಒಂದು ಡೀಟೇಲ್ ಆಗಿ ಈಗ ಆಲ್ರೆಡಿ ವಿಡಿಯೋನ ನಾನು ಅಪ್ಲೋಡ್ ಮಾಡಿದ್ದೀನಿ. ಅದು ನಂದು ಅನಿತಾ ಶಮಂತ್ ಹಾಸನ್ ಅಂತ ಹೇಳ್ಬಿಟ್ಟು ಇನ್ನೊಂದು ಯೂಟ್ಯೂಬ್ ಚಾನಲ್ ಇದೆ ಅಲ್ವಾ, ಸೊ ಅದರಲ್ಲಿ ಅಪ್ಲೋಡ್ ಮಾಡಿದ್ದೀನಿ. ಸೊ ನೀವು ಯಾರಾದ್ರೂ ಇಂಟ್ರೆಸ್ಟ್ ಇದ್ದೀರಾ ಅಂತ ಹೇಳಿದ್ರೆ ಸೊ ಆ ವಿಡಿಯೋ ಕೂಡ ಹೋಗಿ ನೋಡ್ಬೋದು. ನಿಮ್ಗೆ ಯಾರಿಗಾದ್ರೂ ಇಂಟ್ರೆಸ್ಟ್ ಇದೆ ಆ ವಿಡಿಯೋನ ನೋಡ್ಲಿಕ್ಕೆ, ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂತ ಹೇಳಿದ್ರೆ ಇವತ್ತಿನ ಕಮೆಂಟ್ ಬಾಕ್ಸ್ ನಲ್ಲಿ ಆ ವಿಡಿಯೋದ್ರದ್ದು ನಾನು ಲಿಂಕ್ ಕೊಟ್ಟಿರ್ತೀನಿ, ಓಕೆನಾ? ಸೊ ಕಮೆಂಟ್ ಬಾಕ್ಸ್ ಓಪನ್ ಮಾಡಿದ ತಕ್ಷಣ ಫಸ್ಟ್ ಕಮೆಂಟ್ ನಂದೇ ಇರುತ್ತೆ. ಸೊ ನಾನು ಕೊಟ್ಟಿರುವಂತ ಲಿಂಕ್ ಮೇಲೆ ನೀವು ಕ್ಲಿಕ್ ಮಾಡಿದ್ರೆ ನೀವು ಉಚಿತ ಸ್ಕೂಟರ್ದು ವಿಡಿಯೋನ ನೋಡ್ಬೋದು, ಯಾವ ರೀತಿ ಮಹಿಳೆಯರು ತಗೋಬಹುದು, ಯಾರು ಈ ಸ್ಕೂಟರ್ನ ಕೊಡ್ತಾ ಇರೋದು ಅನ್ನೋದ್ರ ಬಗ್ಗೆ ಕಂಪ್ಲೀಟ್ ವಿಡಿಯೋನ ನಾನು ಆ ಒಂದು ಚಾನಲ್ ಅಲ್ಲಿ ಅಪ್ಲೋಡ್ ಮಾಡಿರ್ತೀನಿ. ಸೊ ಫಸ್ಟ್ ಈ ವಿಡಿಯೋನ ಕಂಪ್ಲೀಟ್ ಆಗಿ ನೋಡಿ, ಅದಾದ ನಂತರ ಅನಿತಾ ಶಮಂತ್ ಹಾಸನ್ ಚಾನಲ್ ಅಲ್ಲಿ ನಾನು ಹೇಳಿದೆ ಅಲ್ವಾ ವಿಡಿಯೋ ಅಪ್ಲೋಡ್ ಆಗಿದೆ ಅಂದ್ಬಿಟ್ಟು, ಅದನ್ನ ನೋಡೋರಂತೆ, ಓಕೆನಾ? ಓಕೆ ಫ್ರೆಂಡ್ಸ್, ವಿಡಿಯೋನ ಸ್ಟಾರ್ಟ್ ಮಾಡೋಣ. ಅಂಡ್ ಅದಕ್ಕಿಂತ ಮುಂಚೆ ನೀವು ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ನೋಡ್ತಾ ಇದ್ದೀರಾ ಅಥವಾ ಹೊಸದಾಗಿ ಯಾರಾದ್ರೂ ನಮ್ಮ ಚಾನಲ್ನ ನೋಡ್ತಾ ಇದ್ದೀರಾ ಅಂದ್ರೆ ಅನಿತಾ ಶಮಂತ್ ಯೂಟ್ಯೂಬ್ ಚಾನಲ್ ಹಾಗೆ ಅನಿತಾ ಶಮಂತ್ ಹಾಸನ್ ಹಾಗೆ ಪುಣ್ಯ ಶಮಂತ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಆಗೋದನ್ನ ಮರಿಬೇಡಿ. ಅಂಡ್ ಈಗಾಗಲೇ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅವ್ರಿಗೆಲ್ರಿಗೂ ಕೂಡ thank you so much ಅಂತ ಹೇಳ್ತಾ ಪಟ್ ಅಂತ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಸೊ ಫ್ರೆಂಡ್ಸ್, ಈಗ ಮೊದಲನೇದಾಗಿ Gruhalakshmi ಹತ್ತೊಂಬತ್ತನೇ ಕಂತಿನ ಹಣದ ಬಗ್ಗೆ ಮಾತಾಡೋದಾದ್ರೆ, ಸೊ ಸ್ವತಃ ನಮ್ಮ ಸಿಎಂ ಸಿದ್ದರಾಮಯ್ಯ ಸರ್ ಅವರೇ ಸ್ಪಷ್ಟನೆಯನ್ನ ಕೊಡ್ತಾ ಇದ್ದಾರೆ. ಸೊ ಯಾರಯ್ಯ ನಿಮ್ಗೆ ಹೇಳಿದ್ದು, ಹೆಂಗ್ ಬೇಕ್ ಹಂಗೆ ಮೀಡಿಯಾದಲ್ಲಿ ನೀವು ಪ್ರಶ್ನೆ ಕೇಳ್ತಿರಲ್ಲ, ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿಲ್ಲ ಅಂತ ಕೇಳ್ತಿರಲ್ಲ, ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಆಗಿದೆ ಅಂತಾನೆ ಅವರು ಕೂಡ ತಿಳಿಸ್ತಾ ಇದ್ದಾರೆ. ಬಟ್ ನೀವ್ ಹೇಳ್ತೀರಾ ಇಲ್ಲ ಅನಿತಾ, ನಿಜವಾಗ್ಲೂ ನಮ್ಗೆ ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅನ್ಬಿಟ್ಟು ಒಂದು ಸಾವಿರ ಜನಗಳಿಗಿಂತ ಹೆಚ್ಚು ಜನ ಮೊನ್ನೆ ವಿಡಿಯೋದಲ್ಲೂ ಕಮೆಂಟ್ ಮಾಡಿದೀರಾ. ಬಟ್ ಇಲ್ಲಿ ಕಾಂಗ್ರೆಸ್ ಸರ್ಕಾರ ಹೇಳ್ತಾ ಇದೆ ನಾವು ಹತ್ತೊಂಬತ್ತನೇ ಕಂತಿನ ಹಣ ಬಿಡುಗಡೆ ಮಾಡಿದೆ ಅನ್ಬಿಟ್ಟು.
ಸೊ ಇಲ್ಲಿ ಅವರು ಕೂಡ ಸುಳ್ಳು ಹೇಳ್ತಾ ಇಲ್ಲ, ನಿಜನೇ ಹೇಳ್ತಾ ಇದ್ದಾರೆ. ಯಾವ ರೀತಿ ಅಂತ ಹೇಳ್ತೀನಿ ಕೇಳಿ. ಸೊ ಅವರು ಬಿಡುಗಡೆ ಮಾಡಿರೋದು ಕೇವಲ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಗಳಿಗೆ ಮಾತ್ರ ಬಿಡುಗಡೆ ಮಾಡಿದ್ದಾರೆ ಹತ್ತೊಂಬತ್ತನೇ ಕಂತಿನ ಹಣವನ್ನ. ಬಟ್ ಯಾಕೆ ಹಿಂಗ್ ಮಾಡಿದ್ದಾರೆ ಅಂತ ಗೊತ್ತಿಲ್ಲ. ಖಂಡಿತವಾಗ್ಲೂ ನಿಮ್ಗೂ ಬರುತ್ತೆ ಹತ್ತೊಂಬತ್ತನೇ ಕಂತಿನ ಹಣ, ಈ ತಿಂಗಳು ಎಂಡೊಳಗಡೆ ಬಂದೇ ಬರುತ್ತೆ. ಆದ್ರೆ ಈಗ ಆಲ್ರೆಡಿ ಬಿಡುಗಡೆ ಮಾಡಿದೀವಿ ಅಂದ ತಕ್ಷಣ ನಮ್ಮ ಜನಗಳಿಗೆ ಹೆಂಗಾಗುತ್ತೆ ಹೇಳಿ, ನಮ್ಗೆ ಯಾಕೆ ಬಂದಿಲ್ಲ ಹಾಗಾದ್ರೆ ಹತ್ತೊಂಬತ್ತನೇ ಕಂತಿನ ಹಣ, ಅಥವಾ ಬಿಡುಗಡೆ ಮಾಡಿದ್ದಾರೆ ಅಂತ ಇವ್ರು ಸುಳ್ಳು ಹೇಳ್ತಾ ಇದ್ದಾರೆ ಅಂತ ಹೇಳಿ ನಿಮ್ಗೆ ಅನ್ನಿಸ್ತಾ ಇರುತ್ತೆ. ಮಾಡೋದು ಮಾಡ್ತೀರಾ ಸರ್ಕಾರದಿಂದ, ಯಾಕೆ ಬರೀ ಹದಿನೈದರಿಂದ ಇಪ್ಪತ್ತು ಸಾವಿರ ಜನಗಳಿಗೆ ಏನ್ ಟೆಸ್ಟ್ ಮಾಡ್ತಾ ಇದ್ದೀರಾ, ಹೋಗುತ್ತಾ ದುಡ್ಡು ಇಲ್ವಾ ಅಂತ ಅನ್ಬಿಟ್ಟು. ಸೊ ಇದುವರೆಗೂ ನೀವು ಕರೆಕ್ಟಾಗಿ ಎರಡೆರಡು ಸಾವಿರ ರೂಪಾಯಿ ತಿಂಗಳ ತಿಂಗಳ ಕೊಡ್ತಿದ್ರಲ್ಲ, ಅದೆಲ್ರಿಗೂ ಬರ್ತಿತ್ತು ತಾನೆ. ಈ ತಿಂಗಳೇನು ಹೋಗುತ್ತಾ ಇಲ್ವಾ, ಈ ಪ್ರಕ್ರಿಯೆ ಕರೆಕ್ಟಾಗಿ ನಡೀತಿದ್ಯಾ ಅಂತ ಹೇಳ್ಬಿಟ್ಟು ಟೆಸ್ಟ್ ಮಾಡ್ತಾ ಅವ್ರಂತೆ ಕಾಂಗ್ರೆಸ್ ಸರ್ಕಾರದವರು. ಸೊ ಟೆಸ್ಟ್ ಮಾಡೋದು ಏನಿದೆಯೋ, ದುಡ್ಡಿದೆಯೋ ದುಡ್ಡಿಲ್ವೋ, ಬರೀ ಹದಿನೈದು ಸಾವಿರ ಜನಗಳಿಗೆ ಯಾಕೆ ಹಾಕಿದ್ದಾರೆ ಅನ್ನೋದೇ ಗೊತ್ತಾಗ್ತಾ ಇಲ್ಲ. ಒಟ್ಟಾರೆ ಹತ್ತೊಂಬತ್ತನೇ ಕಂತಿನ ಹಣ ಖಂಡಿತವಾಗ್ಲೂ ಬಿಡುಗಡೆ ಆಗಿದೆ, ಆದ್ರೆ ಎಲ್ಲರೂ ಖಾತೆಗೆ ಬಂದಿಲ್ಲ, ನಿಮ್ಗೂ ಬಂದೇ ಬರುತ್ತೆ. ಇನ್ನೊಂದು ನಾಲ್ಕೈದು ದಿನ ವೇಟ್ ಮಾಡಿ ಅಂತ ಹೇಳಿ ತಿಳಿಸ್ತಾ ಇದ್ದಾರೆ. ಅಂಡ್ ಮೀಡಿಯಾದವರು ಇನ್ನೊಂದು ಪ್ರಶ್ನೆ ಕೇಳ್ತಾರೆ, ನೀವು ತುಂಬಾ ಸಾಲ ಮಾಡ್ಕೊಂಡಿದ್ದೀರಂತೆ ಕಾಂಗ್ರೆಸ್ ಸರ್ಕಾರದವರು. ಸೊ ಈ ರೀತಿಯಾಗಿ ಜಗದೀಶ್ ಶೆಟ್ಟರು, ಬಸವರಾಜ್ ಬೊಮ್ಮಾಯಿ ಅವರು ಎಲ್ಲ ಕಡೆ ಹೇಳಿಕೆಯನ್ನ ಕೊಡ್ತಾ ಇದ್ದಾರೆ, ಈ ಗ್ಯಾರಂಟಿ ಯೋಜನೆಗಳು ಅಂತ ಮಾಡ್ಬಿಟ್ಟು. ಸೊ ನೋಡಿ ಇವಾಗ ನಿಲ್ಸಿದ್ದಾರೆ Gruhalakshmi ಯೋಜನೆಯನ್ನ, ದುಡ್ಡೇ ಕೊಡ್ತಾ ಇಲ್ಲ ಅಂತ ಹೇಳಿ ಹೇಳ್ತಾ ಇದ್ದಾರೆ ಅಂದಾಗ ಸಿಎಂ ಸಿದ್ದರಾಮಯ್ಯ ಸರ್ ಅವ್ರಿಗೆ ಸಿಕ್ಕಾಪಟ್ಟೆ ಕೋಪ ಬಂದ್ಬಿಡ್ತು. ಬರೀ ನಮ್ಮನ್ನೇ ಪ್ರಶ್ನೆ ಮಾಡ್ತಿರಲ್ಲ ನೀವು ಮೀಡಿಯಾದವರು, ಸೊ ಹೋಗ್ಬಿಟ್ಟು ನಮ್ಮ ಮೋದಿಜಿ ಅವ್ರನ್ನ ಒಂದ್ ಸ್ವಲ್ಪ ಪ್ರಶ್ನೆ ಮಾಡಿ, ನಾವು ಮಾತ್ರ ಸಾಲ ಮಾಡ್ಕೊಂಡಿದೀವಾ, ಮೋದಿಜಿ ಅವ್ರದ್ದು ಸರ್ಕಾರ ಬಂತಲ್ವಾ ಕಳೆದ ಹತ್ತು ವರ್ಷದಿಂದ, ಸೊ ಅವಾಗ ಅವ್ರ ಸಾಲ ಎಷ್ಟು ಮಾಡಿದ್ರು ಅನ್ಕೊಂಡಿದ್ದೀರಾ? ಐವತ್ತು ಲಕ್ಷದ ಹನ್ನೊಂದು ಸಾವಿರ ಕೋಟಿ ರು ಸಾಲವನ್ನೇ ಮಾಡಿದ್ದಾರೆ ಮೋದಿಜಿ ಅವರು. ಸೊ ಅಲ್ಲಿಂದ ಇಲ್ಲಿವರೆಗೂ ಈಗ ಆಲ್ರೆಡಿ ಬರೀ ಐವತ್ತು ಲಕ್ಷ ಹನ್ನೊಂದು ಸಾವಿರ ಕೋಟಿ ಸಾಲ ಆಗಿಲ್ಲ, ಇನ್ನೂರು ಲಕ್ಷ ಕೋಟಿ ಸಾಲ ಈಗ ಆಲ್ರೆಡಿ ಮೋದಿಜಿ ಅವರೇ ಮಾಡಿದ್ದಾರೆ. ಅವ್ರನ್ನ ಮಾತ್ರ ನೀವು ಪ್ರಶ್ನೆ ಮಾಡಲ್ಲ, ಯಾಕೆ ಸಾಲ ಮಾಡಿದ್ರಿ, ಏನ್ ಅಭಿವೃದ್ಧಿ ಮಾಡ್ತಾ ಇದ್ದೀರಾ ಅನ್ಬಿಟ್ಟು. ಬರೀ ನಮ್ ಕಾಂಗ್ರೆಸ್ ಸರ್ಕಾರ, ರಾಜ್ಯ ಸರ್ಕಾರಕ್ಕೆ ನೀವು ಮಾಡ್ತಾ ಇರ್ತೀರಲ್ಲ ಮೀಡಿಯಾದವರು, ಇದ್ರಲ್ಲಿ ನಿಮ್ದೇನ್ ತಪ್ಪಿಲ್ಲ ಬಿಡಿ. ಸೊ ಈ ಬಸವರಾಜ್ ಬೊಮ್ಮಾಯಿ ಆಗಿರ್ಬೋದು, ಜಗದೀಶ್ ಶೆಟ್ಟರ್ ಆಗಿರ್ಬೋದು, ಯಡಿಯೂರಪ್ಪ ಆಗಿರ್ಬೋದು, ಇವ್ರು ಈ ರೀತಿ ಹತ್ತಿಸ್ಕೊಡ್ತಾರೆ ನಿಮ್ ಮೀಡಿಯಾದವ್ರಿಗೆ ಈ ರೀತಿ ಪ್ರಶ್ನೆ ಕೇಳಿ ಅಂತ ಹೇಳ್ಬಿಟ್ಟು ಜನಗಳ ಮುಂದೆ ನಮ್ಮನ್ ಸಣ್ಣವರಾಗಿ ಮಾಡ್ತಾ ಇದ್ದೀರಾ ಅಂತ ಹೇಳ್ಬಿಟ್ಟು ಈ ಕಡೆ ಸಿ ಎಂ ಸಿದ್ದರಾಮಯ್ಯ ಸರ್ ಅವರು ಉತ್ತರವನ್ನ ಕೊಡ್ತಾ ಇರುವಂತದ್ದು. ಸೊ ಏನೇ ಆಗಿರ್ಲಿ, ಸೊ ನೀವ್ ಏನಾದ್ರೂ ಮಾಡ್ಕೊಳ್ಳಿ, ಜನಗಳು ಕಾಯ್ತಿರೋದು ಕೇವಲ ಎರಡ್ ಸಾವಿರ ರೂಪಾಯಿ ದುಡ್ಡಿಗೋಸ್ಕರ. ನೀವು ಅವತ್ತು ಹೇಳಿದೀರಾ ಓಟ್ ಹಾಕಿ ನಮ್ಗೆ ಎರಡ್ ಸಾವಿರ ರೂಪಾಯಿ ದುಡ್ಡು ಕೊಡ್ತೀವಿ ಅನ್ಬಿಟ್ಟು, ನೀವು ಸಾಲ ಮಾಡ್ಕೊಂಡ್ರೋ ಸಾಲ ಮಾಡ್ಕೊಂಡಿಲ್ವೋ, ಸೊ ಯಾವ ಅಭಿವೃದ್ಧಿಗೋಸ್ಕರ ಸಾಲ ಮಾಡ್ಕೊಂಡ್ರಿ, ಅದನ್ನ ನಮ್ ಜನಗಳು ಪ್ರಶ್ನೆಯನ್ನ ಮಾಡ್ತಾ ಇಲ್ಲ. ಇಲ್ಲಿ ಎರಡ್ ಸಾವಿರ ರೂಪಾಯಿ Gruhalakshmi ದುಡ್ಡು ಹೇಳಿದೀರಾ, ನೀವು ಕೊಡಿ ನೀವು ಪ್ರತಿ ತಿಂಗಳು ಅಂತ ಕೇಳ್ತಾ ಇದ್ದಾರೆ. ಇದುವರೆಗೂ ಕರೆಕ್ಟ್ ಆಗಿ ನಿಮಗೆ ಬಂದಿದೆ ಹದಿನೆಂಟನೇ ಕಂತಿನ ಹಣದವರೆಗೂ ನೈಂಟಿ ಪರ್ಸೆಂಟ್ ಜನಗಳು ನೀವು ರಿಸೀವ್ ಮಾಡ್ಕೊಂಡಿದ್ದೀರಾ. ಒಂದ್ ನಾಲ್ಕೈದು ದಿನ ಟೈಮ್ ಕೊಡಿ, ಎಲ್ರಿಗೂ ಬರುತ್ತೆ ಅಂತ ಹೇಳ್ಬಿಟ್ಟು ಅವರು ಹೇಳ್ತಾನೇ ಬರ್ತಾ ಇದ್ದಾರೆ ಕಳೆದ ಹದಿನೈದು ದಿನದಿಂದ. ನೋಡೋಣ, ಈ ತಿಂಗಳಿನ್ನೇನ್ ನಾಲ್ಕು ದಿನ ಉಳಿದಿದೆ, ದಯವಿಟ್ಟು ಸ್ವಲ್ಪ ಪೇಷನ್ಸ್ ಇಂದ ಇರಿ. ಯಾರ್ಯಾರಿಗೆಲ್ಲ ಬಂದಿಲ್ಲ ಸೊ ಅವ್ರಿಗೆಲ್ರಿಗೂ ಕೂಡ ಈ ತಿಂಗಳ ಎಂಡ್ ಒಳಗಡೆ ಬರುತ್ತಂತೆ. ಇದು ಲೇಟೆಸ್ಟ್ ಆಗಿ ಬಂದಿರುವಂತ ಅಪ್ಡೇಟ್ Gruhalakshmi yojane ಬಗ್ಗೆ, ಓಕೆನಾ? ಸೊ ಈಗ ನೆಕ್ಸ್ಟ್ ನೋಡೋದಾದ್ರೆ ಬರೀ Gruhalakshmi yojane ಬಗ್ಗೆ ನಾಲೆಡ್ಜ್ ಸಾಕು ನಮ್ಗೆ. ಆರ್ ಟಿ ಇ ಎಜುಕೇಶನ್ ಬಗ್ಗೆ ಸ್ವಲ್ಪ ತಿಳ್ಕೊಂಡ್ಬಿಡೋಣ.
ಆರ್ ಟಿ ಇ ಅಂತ ಹೇಳಿದ್ರೆ ರೈಟ್ ಟು ಎಜುಕೇಶನ್ ಅಂತ ಹೇಳ್ಬಿಟ್ಟು. ಸೊ ನಾನು ಮುಂಚೆನೆ ಹೇಳ್ದಾಗೆ ನಿಮ್ಮ ಮನೆಯಲ್ಲಿ ಏನಾದ್ರೂ ಚಿಕ್ಕ ಮಕ್ಕಳು ಓದೋರಿದ್ದಾರೆ ಅಂತ ಹೇಳಿದ್ರೆ ಅವ್ರುಗಳಿಗೆ ನೀವು ಫ್ರೀ ಆಗಿ ಎಜುಕೇಶನ್ ನ ಕೊಡಿಸಬಹುದು ಪ್ರೈವೇಟ್ ಸ್ಕೂಲ್ಗಳಲ್ಲಿ, ಓಕೆನಾ? ಸೊ ಪ್ರೈವೇಟ್ ಸ್ಕೂಲ್ಗಳಲ್ಲೂ ಕೂಡ ಟ್ವೆಂಟಿ ಫೈವ್ ಪರ್ಸೆಂಟ್ ಸೀಟ್ಗಳು ಸರ್ಕಾರಕ್ಕೆ ಅಂತಾನೆ ಎತ್ತಿಟ್ಟಿರ್ತಾರೆ, ಅಂದ್ರೆ ಆರ್ ಟಿ ಇ ಸ್ಟೂಡೆಂಟ್ಸ್ ಗಳಿಗೆ ಅಂತಾನೆ ಎತ್ತಿಟ್ಟಿರ್ತಾರೆ. ನೀವೇನಾದ್ರೂ ನಿಮ್ಮ ಮಕ್ಕಳಿಗೆ ಅಪ್ಲಿಕೇಶನ್ ಹಾಕ್ಸಿದ್ರಿ ಆರ್ ಟಿ ಇಗೆ ಅಂತ ಹೇಳಿದ್ರೆ ಖಂಡಿತವಾಗ್ಲೂ ಆರು ವರ್ಷದಿಂದ ಹದಿನಾಲ್ಕು ವರ್ಷದವರೆಗೆ ಕೂಡ ಮಕ್ಕಳು ಫ್ರೀ ಆಗಿ ಯಾವುದೇ ಖಾಸಗಿ ಶಾಲೆ, ಅದು ಎಷ್ಟೇ ದೊಡ್ಡ ಸ್ಕೂಲ್ ಆಗಿರ್ಲಿ, ಅದರಲ್ಲಿ ಎಷ್ಟೇ ಫೀಸು ಡೊನೇಷನ್ ಜಾಸ್ತಿ ಇರ್ಲಿ, ಅಂತ ಸ್ಕೂಲ್ಗಳಲ್ಲಿ ನಿಮ್ಮ ಮಕ್ಕಳನ್ನ ಫ್ರೀ ಆಗಿ ವಿದ್ಯಾಭ್ಯಾಸವನ್ನ ಮಾಡಿಸ್ಬೋದು, ಓಕೆನಾ? ಹಾಗಾದ್ರೆ ಇದಕ್ಕೆ ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂತ ಹೇಳಿದ್ರೆ ವಿದ್ಯಾರ್ಥಿಯ ಆಧಾರ್ ಕಾರ್ಡ್ ಬೇಕಾಗತ್ತೆ, ಹಾಗೆ ಪೋಷಕರ ಆಧಾರ್ ಕಾರ್ಡ್ ಬೇಕಾಗತ್ತೆ ಅಂದ್ರೆ ತಂದೆ ತಾಯಿದು, ಹಾಗೆ ಮಕ್ಕಳ ಜನನ ಪ್ರಮಾಣ ಪತ್ರ ಬೇಕಾಗತ್ತೆ, ಹಾಗೆ ಜಾತಿ ಮತ್ತು ಆದಾಯ ಪ್ರಮಾಣ ಪತ್ರ ಅಂದ್ರೆ ಇನ್ಕಮ್ ಅಂಡ್ ಕ್ಯಾಸ್ಟ್ ಸರ್ಟಿಫಿಕೇಟ್ ಬೇಕಾಗತ್ತೆ, ಹಾಗೆ ನಿವಾಸ ದೃಢೀಕರಣ ಪತ್ರ ಅಂದ್ರೆ ವಾಸಸ್ಥಳ ದೃಢೀಕರಣ ಪತ್ರ ಬೇಕು, ಹಾಗೆ ನೀವು ಬಿ ಪಿ ಎಲ್ ಕಾರ್ಡ್ ದಾರರೇ ಆಗಿರ್ಬೇಕು ಅಂದ್ರೆ ರೇಷನ್ ಕಾರ್ಡ್ ಇರಬೇಕು, ಜೊತೆಗೆ ನಿಮ್ದು ವೋಟರ್ I D ಇರಬೇಕು, ಓಕೆನಾ? ಹಾಗೆ ಪಾಸ್ಪೋರ್ಟ್ ಸೈಜ್ ಎರಡು ಫೋಟೋ ಕೇಳ್ತಾರೆ, ಮಕ್ಳದೆರಡು ಮತ್ತೆ ನಿಮ್ದೆರಡು ತಂದೆ ತಾಯಿದು. ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ ನೀವು ಬೇಕಾಗತ್ತೆ ಅಪ್ಲಿಕೇಶನ್ ಹಾಕ್ಬೇಕು ಅಂತ ಅಂದ್ರೆ. ಹಾಗೆ ನೀವು ಕರ್ನಾಟಕದಲ್ಲೇ ವಾಸ ಮಾಡ್ತಾ ಇರಬೇಕು, ಕರ್ನಾಟಕದ ನಿವಾಸಿ ಆಗಿರ್ಬೇಕು ಅಂತ ಹೇಳಿ ತಿಳಿಸಿದ್ದಾರೆ. ಹಾಗೆ ಯಾವಾಗ್ಲಿಂದ ಅರ್ಜಿ ಪ್ರಾರಂಭ ಆಗಿದೆ ಅನಿತಾ ಹಾಗಾದ್ರೆ ಅಪ್ಲಿಕೇಶನ್ ಹಾಕ್ಲಿಕ್ಕೆ ಅಂದ್ರೆ ಏಪ್ರಿಲ್ ಹದಿನೈದನೇ ತಾರೀಕಿಂದಾನೇ ಸ್ಟಾರ್ಟ್ ಆಯ್ತು. ಸೊ ಏಪ್ರಿಲ್ ಹದಿನೈದನೇ ತಾರೀಕಿಂದ ಕೊನೆ ದಿನಾಂಕ ಬಂದು ಮೇ ಹನ್ನೆರಡನೇ ತಾರೀಕುವರೆಗೂ, ಓಕೆನಾ? ಇವತ್ತೆಷ್ಟು ಡೇಟು? ಇಪ್ಪತ್ತಾರನೇ ತಾರೀಕಲ್ವಾ, ಇನ್ನೂ ಟೈಮ್ ಇದೆ. ಮುಂದಿನ ತಿಂಗಳು ಹನ್ನೆರಡು, ಮೇ ಹನ್ನೆರಡನೇ ತಾರೀಕಿಗೆ ಕೊನೆಯ ದಿನಾಂಕ ಆಗಿರುತ್ತೆ. ಅಷ್ಟರೊಳಗಡೆ ನೀವು ಆದಷ್ಟು ಈ ವಿಡಿಯೋನ ಬೇರೆಯವ್ರಿಗೆ ಶೇರ್ ಮಾಡಿ. ಸೊ ಯಾರಿಗಾದ್ರೂ ಬಡವ್ರಿಗಾದ್ರೂ ಹೆಲ್ಪ್ ಆಗ್ಲಿ, ಉಚಿತವಾಗಿ ಪ್ರೈವೇಟ್ ಸ್ಕೂಲಲ್ಲಿ ಅವರು ಎಜುಕೇಶನ್ ಕೊಡಿಸ್ಕೋಬಹುದು, ಓಕೆನಾ? ಸೊ ಅಪ್ಲಿಕೇಶನ್ ಎಲ್ಲೋಗಿ ಹಾಕ್ಬೇಕು ಅಂದ್ರೆ ನೀವು ಯಾವುದೇ ಒಂದು ಸೈಬರ್ ಸೆಂಟರ್ಗೆ ಹೋಗಿ ಕೂಡ ಆರ್ ಟಿ ಇಗೆ ಅಪ್ಲಿಕೇಶನ್ ಬಿಟ್ಟಿದಾರಲ್ಲ ಅಂತ ಕೇಳಿದ್ರೆ ಅವರೇ ನಿಮ್ಗೆ ಅಪ್ಲಿಕೇಶನ್ ಹಾಕೊಡ್ತಾರೆ. ಏನೋ ಒಂದು ನೂರು ರೂಪಾಯಿ ಇನ್ನೂರು ರೂಪಾಯಿ ತಗೋತಾರೆ, ಓಕೆನಾ? ಸೊ ಇದಿಷ್ಟು ಡಾಕ್ಯುಮೆಂಟ್ಸ್ ತಗೊಂಡು ನೀವು ಹೋಗ್ಬೇಕಾಗತ್ತೆ. ಅಂಡ್ ಇಲ್ಲಿ ಇನ್ನೊಂದು ಇಂಪಾರ್ಟೆಂಟ್ ಏನಪ್ಪಾ ಅಂತ ಹೇಳಿದ್ರೆ, ಸೊ ನಿಮ್ಮ ಮಕ್ಕಳ ಏಜು ಎಷ್ಟಿರ್ಬೇಕು ಅಂತ ಹೇಳ್ಬಿಟ್ಟು, ಯಾಕಂದ್ರೆ ಈ ಆರ್ ಟಿ ಇ ಅನ್ನೋದು ದೊಡ್ಡ ಮಕ್ಕಳಿಗೆಲ್ಲ ಕೊಡೋದಿಲ್ಲ. ನೀವು ಸ್ಟಾರ್ಟಿಂಗ್ ಅಲ್ಲೇ ಮಕ್ಕಳನ್ನ ಎಲ್ ಕೆ ಜಿಗೆ ಸೇರಿಸ್ಬೇಕು ಅಂತ ಅನ್ಕೊಂಡಿರ್ತೀರಾ, ಅಥವಾ L K G U K G ನೀವು ಓದ್ಸಲ್ಲ, ಅಥವಾ ಸ್ಟಾರ್ಟಿಂಗ್ ಒಂದನೇ ಕ್ಲಾಸು ಅಂದ್ರೆ ಒಂದನೇ ತರಗತಿಗೆ ಸೇರಿಸ್ಬೇಕು ಅಂತ ಅನ್ಕೊಂಡಿರ್ತೀರಲ್ವಾ? ಸೊ ಈ ಒಂದು ಸಿಚುವೇಶನ್ ಅಲ್ಲಿ ಮಾತ್ರ ನೀವು ಅಪ್ಲಿಕೇಶನ್ ಹಾಕ್ಲಿಕ್ಕೆ ಸಾಧ್ಯ ಆಗತ್ತೆ. ನಿಮ್ಮ ಮಕ್ಕಳು ಐದನೇ ಕ್ಲಾಸಿಗೆ ಬಂದಾಗ ನಾನು ಆರ್ ಟಿ ಇಗೆ ಅಪ್ಲಿಕೇಶನ್ ಹಾಕ್ಬೋದಾ ಅಥವಾ ಎಂಟನೇ ಕ್ಲಾಸಿಗೆ ಬಂದಾಗ ಹಾಕ್ಬೋದಾ ಅಂದ್ರೆ ಖಂಡಿತವಾಗ್ಲೂ ಇಲ್ಲ. ಕೇವಲ ಎಲ್ ಕೆ ಜಿಗೆ ಹೋಗ್ಬೇಕಾದ್ರೆ ಅಥವಾ ಒಂದನೇ ತರಗತಿಗೆ ಹೋಗೋ ಮಕ್ಕಳಿದ್ದಾರೆ ನಿಮ್ಮ ಮನೇಲಿ ಇದ್ರೆ ಅವಾಗ ನೀವು ಅರ್ಜಿಯನ್ನ ಹಾಕ್ಬೋದು, ಓಕೆನಾ? ಈಗ ಎಲ್ ಕೆ ಜಿಗೆ ಸೇರಿಸ್ಬೇಕು ಅಂತ ಅಂದ್ರೆ ನಿಮ್ಮ ಮಕ್ಕಳ ಏಜ್ ಬಂದು ಮೂರು ವರ್ಷದ ಹತ್ತು ತಿಂಗಳು ಮೇಲಾಗಿರ್ಬೇಕು, ಓಕೆನಾ? ಅದ್ರ ಮೇಲೆ ಎಷ್ಟಾದ್ರೂ ಇರ್ಲಿ. ಫಸ್ಟ್ ಸ್ಟ್ಯಾಂಡರ್ಡ್ ಅಂದ್ರೆ ಒಂದನೇ ತರಗತಿಗೆ ನಿಮ್ಮ ಮಕ್ಕಳನ್ನ ದಾಖಲಾತಿ ಮಾಡ್ಬೇಕು ಅಂತ ಅಂದ್ರೆ ಸೊ ನಿಮ್ಮ ಮಕ್ಕಳ ಏಜ್ ಬಂದು ಐದು ವರ್ಷದ ಹತ್ತು ತಿಂಗಳು ಮೇಲಾಗಿರ್ಬೇಕು. ಮುಂಚೆ ಎಲ್ಲ ಆರು ವರ್ಷ ಕಡ್ಡಾಯ ಮಾಡಿದ್ರು, ಬಟ್ ಈ ವರ್ಷ ಏನೋ ಐದು ವರ್ಷದ ಮೇಲೆ ಹತ್ತು ತಿಂಗಳು ಆಗಿದ್ರೆ ಸಾಕು. ಹಾಗೆ ಆರು ವರ್ಷದ ಹತ್ತು ತಿಂಗಳು ಒಳಗಡೆ ಇರಬೇಕು ಒಂದನೇ ತರಗತಿ ಮಕ್ಕಳನ್ನ ನೀವು ಸೇರಿಸ್ಬೇಕು ಅಂತ ಹೇಳಿದ್ರೆ, ಓಕೆನಾ? ಸೊ ನೀವು ಸ್ಕೂಲಿಗೆ ಯಾವ ಸ್ಕೂಲಿಗೂ ಅಡ್ಮಿಷನ್ ಮಾಡೋದೇ ಬೇಡ. ಆರ್ ಟಿ ಇಗೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನಿಮ್ಮ ಸುತ್ತಮುತ್ತಲಿನಲ್ಲಿ ಯಾವುದು ಖಾಸಗಿ ಶಾಲೆಗಳಿದಾವೆ ಅಂದ್ರೆ ಪ್ರೈವೇಟ್ ಸ್ಕೂಲ್ಗಳು ಇರ್ತಾವಲ್ವಾ, ಸೊ ನಿಮ್ಮ ಹತ್ತಿರದಲ್ಲಿ ಒಂದ್ ಮೂರ್ ಕಿಲೋಮೀಟರ್ ಒಳಗಡೆನೆ ಇರಬೇಕು.
ಸೊ ಆ ಒಂದು ಸ್ಕೂಲ್ಗಳದ್ದು ನೀವು ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ನೇಮ್ನ ಬರಿಬಹುದು. ನಿಮ್ಗೆ ಯಾವ ಸ್ಕೂಲ್ ಇಷ್ಟ, ಈಗ ನಮ್ಮ ಮನೆ ಹತ್ರನೇ ಯಾವುದೋ ನೇತಾಜಿ ಪಬ್ಲಿಕ್ ಸ್ಕೂಲ್ ಅಂತಾನೋ ಅಥವಾ ರಾಯಲ್ ಅಪೋಲೋ ಸ್ಕೂಲ್ ಅಂತಾನೋ ಯಾವುದೋ ಒಂದು ಈಗ ನಮ್ಗಿರುತ್ತೆ, ನನ್ನ ಸರೌಂಡಿಂಗ್ ಅಲ್ಲೇ ಇದೆ. ಸೊ ಈಗ ನಾನು ನನ್ನ ಮಗುನ ಹಾಕ್ಬೇಕು ಅಂತ ಹೇಳಿದ್ರೆ ಅಪ್ಲಿಕೇಶನ್ ಹಾಕ್ಬೇಕಾದ್ರೆ ಒಂದು ಮೂರ್ ಸ್ಕೂಲ್ನ ಸೆಲೆಕ್ಟ್ ಮಾಡಕ್ ಹೇಳ್ತಾರೆ. ಸೊ ನನ್ಗೆ ಹತ್ರ ಇರೋದು ಯಾವ್ದಿದೆಯೋ ಆ ಸ್ಕೂಲ್ಗಳನ್ನೇ ನಾವು ಬರಿಬೇಕಾಗತ್ತೆ, ಓಕೆನಾ? ಸೊ ಆ ಮೂರು ಸ್ಕೂಲ್ಗಳಲ್ಲಿ ನಮ್ಮ ಮಗು ಆಯ್ಕೆ ಯಾವ ಒಂದು ಸ್ಕೂಲಿಗೆ ಆಗುತ್ತೋ ಆ ಒಂದು ಸ್ಕೂಲ್ಗೆ ನಾವು ಉಚಿತವಾಗಿ ಮಕ್ಕಳನ್ನ ಸೇರಿಸ್ಬರ್ಬೋದು, ಓಕೆನಾ? ಮಗುಗೆ ಆರು ವರ್ಷದಿಂದ ಹಿಡಿದು ಹದಿನಾಲ್ಕು ವರ್ಷ ಆಗೋವರೆಗೂ ಕೂಡ ನಿಮ್ಗೆ ಉಚಿತವಾಗಿ ಶಿಕ್ಷಣವನ್ನ ಖಾಸಗಿ ಶಾಲೆಯವರು ಕೊಡ್ಲೇಬೇಕು. ಇದು ಸರ್ಕಾರದ ರೂಲ್ಸ್, ಓಕೆನಾ? ನೀವು ಕೂಡ ಈಗ ಅಪ್ಲಿಕೇಶನ್ ಹಾಕೋಬಹುದು ಅಂತ ಹೇಳಿ ಗೊತ್ತಾಗಿದೆ. ಮೇ ಹನ್ನೆರಡನೇ ತಾರೀಕು ಒಳಗಡೆ ಹಾಕೊಳ್ಳಿ. ಹಾಗೆ ಯಾವತ್ತು ಇದು ಅನೌನ್ಸ್ ಆಗುತ್ತಪ್ಪ ನಿಮ್ಮ ಮಕ್ಕಳು ಆಯ್ಕೆ ಆಗಿದಾರಾ ಇಲ್ವಾ ಉಚಿತ ಶಿಕ್ಷಣಕ್ಕೆ ಈ ಆರ್ ಟಿ ಇಗೆ ಅಂತ ಕೇಳೋದಾದ್ರೆ ಮೇ ಹದಿನೇಳನೇ ತಾರೀಕಲ್ಲಿ, ಓಕೆನಾ? ಸೊ ಮೇ ಹನ್ನೆರಡಕ್ಕೆ ಲಾಸ್ಟ್ ಡೇಟ್ ಆಗುತ್ತಾ, ಮೇ ಹದಿನೈದನೇ ತಾರೀಕಿಗೆ ಎಲ್ಲ ದಾಖಲಾತಿ ಪರಿಶೀಲನೆಯನ್ನ ನಡೆಸ್ತಾರೆ. ಹಾಗೆ ಮೇ ಹದಿನೇಳನೇ ತಾರೀಕಿಗೆ ರಿಲೀಸ್ ಮಾಡ್ತಾರೆ ಪಟ್ಟಿಯನ್ನ, ಅಂದ್ರೆ ಯಾವ್ಯಾವ ಮಕ್ಕಳು ಸೆಲೆಕ್ಟ್ ಆಗಿದ್ದಾರೆ ಅಪ್ಲಿಕೇಶನ್ ಹಾಕಿದ್ಕೆ ಅನ್ಬಿಟ್ಟು. ಅಂಡ್ ಹೆಂಗಪ್ಪ ಇದನ್ನ ಸೆಲೆಕ್ಟ್ ಮಾಡ್ತಾರೆ ಅಂತ ನೀವು ಕೇಳೋದಾದ್ರೆ ಇದ್ರಲ್ಲೇನು ಮಕ್ಕಳಿಗೆ ಎಕ್ಸಾಮ್ ಕೊಡೋದು ಆ ರೀತಿ ಏನೂ ಇರೋದಿಲ್ಲ. ಕೇವಲ ಅಪ್ಲಿಕೇಶನ್ ಹಾಕಿರ್ತೀರಾ, ಒಂಥರ ಏನ್ ಹೇಳ್ತಾರೆ ಲಕ್ ಇರುವಂತವ್ರು ಸೆಲೆಕ್ಟ್ ಆಗ್ತಾರೆ. ಅಂದ್ರೆ ಹೆಂಗ್ ಹೇಳ್ತಾರೆ ಗೊತ್ತಾ, ಲಾಟ್ರಿ ಎತ್ತೋದು ಅಂತ ಹೇಳ್ತಾರೆ ಗೊತ್ತಾ? ಸೊ ಆ ರೀತಿಯಾಗಿ ಅಪ್ಲಿಕೇಶನ್ ನ ಲಾಟ್ರಿ ಎತ್ತುತ್ತಾರೆ ಮಕ್ಕಳದು. ಆ ಲಾಟ್ರಿ ಎತ್ತಬೇಕಾದ್ರೆ ಯಾರ್ದು ಅಪ್ಲಿಕೇಶನ್ ಸಿಗುತ್ತೋ ಅಂತವ್ರ ಮಕ್ಕಳು ಸೆಲೆಕ್ಟ್ ಆಗ್ತಾರೆ ಅಂತಾನೆ ಹೇಳ್ಬೋದು. ಇದು ಒಂಥರ ಚೆನ್ನಾಗಿದೆ, ಒಂಥರ ಕೇಳೋಕೆ ನೋಡೋಕೆ ಚೆನ್ನಾಗಿದೆ. ಆದ್ರೆ ಎಷ್ಟೋ ಕಡೆ ಏನಾಗ್ಬಿಡುತ್ತೆ ಅಂದ್ರೆ ದುಡ್ಡಿರೋರು ಅಥವಾ ಒಂದ್ ಸ್ವಲ್ಪ ಪೊಲಿಟಿಷಿಯನ್ಸ್ ಎಲ್ಲ ಗೊತ್ತಿರೋ ಅಂತವ್ರು ಅಂತವ್ರು ಏನ್ ಮಾಡ್ಬಿಡ್ತಾರೆ ಅಂದ್ರೆ ಚೆನ್ನಾಗಿ ರಿಚ್ಚೇ ಇರ್ತಾರೆ, ಯಾವ ಬಡಸ್ತನದಲ್ಲೂ ಇರೋದಿಲ್ಲ. ಅಂತವ್ರೇ ಅವ್ರವ್ರ ಮಕ್ಕಳನ್ನ ಆರ್ ಟಿ ಇಗೆ ಅಲ್ಲಿ ಇಲ್ಲಿ ಒಂಚೂರು ಇನ್ಫ್ಲೂಯೆನ್ಸ್ ಮಾಡಿಸ್ಬಿಟ್ಟು ರಾಜಕೀಯವ್ರ ಹತ್ರ ನಮ್ಮ ಮಕ್ಕಳಿಗೆ ಆರ್ ಟಿ ಇ ಸೀಟ್ ಸಿಗೋ ತರ ಮಾಡ್ಕೊಂಡಿರ್ತಾರೆ. ಈ ಸರ್ಕಾರ ಏನ್ ಬಡವ್ರಿಗೆ ಅಂತ ಹೇಳಿ ಮಾಡಿರುತ್ತೋ ಅದು ಬಡವ್ರ ಮಕ್ಕಳು ಆರ್ ಟಿ ಇಗೆ ಯಾರು ಸೇರೋದೇ ಇಲ್ಲ, ಎಲ್ಲ ಶ್ರೀಮಂತರ ಮಕ್ಕಳೇ ಮಾಡ್ಕೊಂಡ್ಬಿಟ್ಟಿರ್ತಾರೆ. ದಯಮಾಡಿ ಈ ರೀತಿ ಮಾಡಕ್ ಹೋಗ್ಬೇಡಿ. ಸೊ ಈಗ ಲಾಟ್ರಿ ಎತ್ತೋದು ಅಂತ ಏನಿದೆಯೋ ಅವ್ರ ಹಣೆ ಬರ, ಮಕ್ಕಳ ಹಣೆ ಬರ, ಯಾರ್ದು ಅದು ಫ್ರೀ ಸೀಟ್ ಓದ್ಬೇಕು ಅಂತ ಇರುತ್ತೋ ಅವ್ರಿಗೆ ಸಿಗ್ಲಿ. ನೀವು ಶ್ರೀಮಂತರುಗಳು ನೀವು ಅನುಕೂಲವಾಗಿರ್ತೀರಾ ಅಂದ್ರೆ ಯಾಕ್ರಿ ಆಗ್ತೀರಾ ಆರ್ ಟಿ ಇ ಎಜುಕೇಶನ್ಗೆ? ಫೀಸ್ ಕಟ್ಟಿ ಓದಿಸುವಂತ ಶಕ್ತಿ ಇರುತ್ತೆ, ಅಟ್ಲೀಸ್ಟ್ ಬಡವ್ರಿಗೆ ಇದನ್ನಾದ್ರೂ ಬಿಟ್ಕೊಡಿ, ಈ ಒಂದು ಯೋಜನೆನಾದ್ರೂ ನೀವು ಬಿಟ್ಕೊಡಿ ಅಂತ ಕೇಳಲಿಕ್ಕೆ ನಾನು ಕೂಡ ಇಷ್ಟಪಡ್ತೀನಿ. ಸದ್ಯಕ್ಕೆ ಯಾರ್ಯಾರೆಲ್ಲ ಆರ್ ಟಿ ಇ ಬಗ್ಗೆ ಕೇಳ್ತಾ ಇದ್ರಿ ಅವ್ರಿಗೆಲ್ರಿಗೂ ಕೂಡ ಈಗ ಉತ್ತರ ಸಿಕ್ಕಿದೆ ಅಂತ ಅನ್ಕೊಂಡಿದೀನಿ. ನಿಮ್ಮ ಮನೇಲಿ ಯಾರ್ಯಾರೆಲ್ಲ ಒಂದನೇ ಕ್ಲಾಸು ಅಥವಾ ಎಲ್ ಕೆ ಜಿಗೆ ಸೇರೋರು ಇದಾರೋ ಅವರೆಲ್ಲರೂ ಕೂಡ ಅಪ್ಲಿಕೇಶನ್ ಹಾಕಿ, ಅದು ಸಿಗುತ್ತೋ ಬಿಡುತ್ತೋ ಸೆಕೆಂಡ್ರಿ, ಅಪ್ಲಿಕೇಶನ್ ಹಾಕೋದೊಂದು ಹಾಕಿ, ಯಾರ ಅದೃಷ್ಟ ಹೆಂಗಿರುತ್ತೆ ಅಂತ ಹೇಳಕ್ಕಾಗಲ್ಲ. ಸೊ ಸೀಟ್ ಸಿಕ್ತು ಅಂತ ಹೇಳಿದ್ರೆ ಆರು ವರ್ಷದಿಂದ ಮಗು ಎಂಟನೇ ಕ್ಲಾಸಿಗೆ ಬರೋವರೆಗೂ ಒಂದ್ ರೂಪಾಯಿ ಫೀಸ್ ಇಲ್ಲದೆ ಆರಾಮಾಗಿ ಓದ್ಬೋದು, ಓಕೆನಾ? ಸೊ ಇದಿಷ್ಟು ಈಗ ನಿಮ್ಗೆ ಆರ್ ಟಿ ಇ ಬಗ್ಗೆ ಗೊತ್ತಾಯ್ತಲ್ವಾ? ಸೊ ನೆಕ್ಸ್ಟ್ ಉಚಿತ ಸ್ಕೂಟಿ ಬಗ್ಗೆ ಇನ್ಫಾರ್ಮೇಶನ್ ಬೇಕು ಅಂತ ಹೇಳಿದ್ರೆ ಈಗ ನಾನು ಮುಂಚೆನೆ ಹೇಳಿದಾಗೆ ಕಮೆಂಟ್ ಬಾಕ್ಸ್ ನಲ್ಲಿ ಪಿನ್ ಮಾಡಿರ್ತೀನಿ ಆ ವಿಡಿಯೋ ಲಿಂಕ್, ಅದ್ರ ಮೇಲೆ ಕ್ಲಿಕ್ ಮಾಡ್ಬಿಟ್ಟು ವಿಡಿಯೋನ ನೋಡಿದ್ರೆ ಗೊತ್ತಾಗುತ್ತೆ ಯಾರೆಲ್ಲ ಅಪ್ಲಿಕೇಶನ್ ಹಾಕ್ಬೋದು, ಏನೇನೆಲ್ಲ ಡಾಕ್ಯುಮೆಂಟ್ಸ್ ಬೇಕು ಅಂದ್ಬಿಟ್ಟು. ಓಕೆ ಫ್ರೆಂಡ್ಸ್, Gruhalakshmi yojane ಬಗ್ಗೆ ಮತ್ತೆ ಇನ್ನೇನಾದ್ರೂ ಲೇಟೆಸ್ಟ್ ಆಗಿ ಅಪ್ಡೇಟ್ ಸಿಕ್ತು ಅಂತ ಹೇಳಿದ್ರೆ ಖಂಡಿತವಾಗ್ಲೂ ವಿಡಿಯೋ ಮಾಡಿ ತಿಳಿಸ್ತೀನಿ. ಅಂಡ್ ನಿಮ್ಗೆ ಇನ್ನೇನಾದ್ರೂ ಡೌಟ್ಸ್ ಇತ್ತು ಅಂದ್ರೆ ಕಮೆಂಟ್ ಬಾಕ್ಸ್ ನಲ್ಲಿ ಖಂಡಿತವಾಗ್ಲೂ ಕಮೆಂಟ್ ಮಾಡಿ ತಿಳಿಸಿ. Gruhalakshmi ಹತ್ತೊಂಬತ್ತನೇ ಕಂತು ಯಾರಿಗೆಲ್ಲ ಬಂದಿದೆ ಅಂತ ತಿಳಿಸಿ, ಅಥವಾ Gruhalakshmi ಹತ್ತೊಂಬತ್ತನೇ ಕಂತಿನ ಹಣ ಬಂದಿಲ್ಲ ಅನಿತಾ ಅಂತಾನೂ ಕೂಡ ದಯವಿಟ್ಟು ತಿಳಿಸೋದನ್ನ ಮರಿಬೇಡಿ. ಇವತ್ತಿನ ವಿಡಿಯೋದಿಂದ ಸ್ವಲ್ಪನಾದ್ರೂ ಇನ್ಫಾರ್ಮೇಶನ್ ಸಿಕ್ತು, ಯೂಸ್ಫುಲ್ ಆಯ್ತು ಅಂದ್ರೆ ಪುಟ್ಟದೊಂದು ಲೈಕ್ ಮಾಡೋದನ್ನ ಮರಿಬೇಡಿ ನಮ್ಮ ವಿಡಿಯೋಗೆ. ಹಾಗೆ ಯಾರಾದ್ರೂ ಸಬ್ಸ್ಕ್ರೈಬ್ ಮಾಡದೆ ನೋಡ್ತಾ ಇದ್ದೀರಾ ಅಂದ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋನ ನೋಡಿ. ಹಾಗಾದ್ರೆ ನಾನು ನಿಮಗೆ ನೆಕ್ಸ್ಟ್ ವಿಡಿಯೋದಲ್ಲಿ ಮತ್ತೆ ಸಿಗ್ತೀನಿ. ಅಂಡ್ ಇವತ್ತಿನ ವಿಡಿಯೋ ಯಾರ್ಯಾರೆಲ್ಲ ನೋಡಿದ್ರೆ ಅವ್ರಿಗೆಲ್ರಿಗೂ ಕೂಡ ಹೃದಯಪೂರ್ವಕ ಧನ್ಯವಾದಗಳು.